ಈ ಪ್ರಾಡಕ್ಟ್ ರೆಡಿ ಆಗಬೇಕಂದ್ರೆ enzymes plus proteins plus hormone activity ready ಆಗಬೇಕಂದ್ರೆ ಮಿನಿಮಮ್ ನಮಗೆ 20 ದಿವಸ ಬೇಕು ಸರ್. ಕವಚ್ ಅಂತ ಹೇಳಿ ರೆಡಿ ಮಾಡಿದ್ದಾರೆ sir doctor Kishan Chandra sir.
ಹಾಂ ಸರ್.
So ಇದ್ರದ್ದು ಏನು, ಇದರಲ್ಲಿ ಏನಿದೆಯಪ್ಪ ಅಂದ್ರೆ ಇದರಲ್ಲಿ ಪ್ರೋಟೀನ್ಸ್ ಇದೆ, ಎಂಜೈಮ್ಸ್ ಇದೆ, ಹಾರ್ಮೋನ್ಸ್ ಇದೆ.
ಹ್ಮ್ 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 ರೈತ ಬಾಂಧವರಿಗೆ ನಮಸ್ಕಾರ.
ಜೊತೆಗೆ
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬುಳ್. ಇವತ್ತು ನಾವು ಶಿವಶರಣಪ್ಪ ಬುಳ್ಳ ಸರ್ ಅವರ ತೋಟಕ್ಕೆ ಬಂದಿದ್ದೀವಿ. ವಿಶೇಷವಾಗಿ NWDC ಬಗ್ಗೆ ಮಾಹಿತಿ ಪಡೆಯೋಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಕಿಶನ್ ಚಂದ್ರ ಅವರು OWDCನ ತಯಾರು ಮಾಡಿದ್ರು. ಅದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ವಿ, ಅದನ್ನು ಬಳಕೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಜನ ಅದರಿಂದ ರಿಸಲ್ಟನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರು ಕೂಡ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಇವತ್ತು ಹೊಸದಾಗಿ ಬಂದಿರುವಂಥ NWDC new waste decomposer ಅಂತ, ಇದ್ರ ವಿಶೇಷತೆಯನ್ನು, ಇದನ್ನ ಯಾವ ಥರ ಬಳಸ್ಬೇಕು, ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ತಿದೆ OWDC NWDC ಎರಡು ಏನಂತೇಳಿ. ಅದಕ್ಕಾಗಿ ಇದ್ರ ಬಗ್ಗೆ ಕ್ಲಿಯಾರಿಟಿ ಪಡೆಯೋಕ್ಕೆ ಮತ್ತು ಇದರಿಂದ ಏನೇನು ಉಪಯೋಗ ಇದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಕ್ಕೆ ನಮ್ಮ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವ್ರ ಹತ್ರ ಬಂದಿದ್ದೀವಿ. ನಮಸ್ತೆ ಸರ್.
ನಮಸ್ಕಾರ ರಂಗು ಕಸ್ತೂರಿ ಅವರೇ ಹಾಗೂ ಸುರೇಶ್ ಅವರೇ ಮತ್ತೆ ಶಿವಶರಣಪ್ಪ ಬುಳ್ಳಾ ಸರ್ ಅವರೇ. ಈ ಭಾಗದಲ್ಲಿ ಒಂದು ನ್ಯಾಚುರಲ್ ಫಾರ್ಮಿಂಗ್ ಅಂತ ಅಥವಾ ಕೇಂದ್ರ ಬಿಂದು ಅಂತ ನಿಮಗೂ ಕೂಡ ನಮಸ್ಕಾರ ಸರ್.
ಕೇಂದ್ರ ಬಿಂದು ಅಂತಾನೆ ಹೇಳ್ಬೋದು ಸರ್.
ಸೊ ನಾನು ಡಾಕ್ಟರ್ ಮಹಾಂತೇಶ್ ಅಂತ ಹೇಳಿ ತೋಟಗಾರಿಕೆ ಪ್ರಾಧ್ಯಾಪಕ. ಸೊ ಇವತ್ತು ನಾನು NWDC ಬಗ್ಗೆ ಅವೇರ್ನೆಸ್ ಕೊಡಲಿಕ್ಕೆ ನಾನು ಸರ್ ಹೊಲಕ್ಕೆ ಬಂದಿದ್ದೇನೆ. ಆಲ್ರೆಡಿ ಸರ್ ಅವರು organic farming ಅಲ್ಲಿ ಒಂದು ಮೇಧಾವಿಗಳದಾರ. ಸೊ ನಾನು ಡಿಫ್ರೆಂಟ್ ಇದು ಏನಿದೆ ಅಂತ ಹೇಳಿ ಇದ್ರ ಬಗ್ಗೆ ನಾನು ಇವತ್ತು ಹೇಳ್ಕೊಡೋಣ. ಸೊ NWDC ಅಂದ್ರೆ ನ್ಯೂ ವೇಸ್ಟ್ ಡಿಕಂಪೋಸರ್ ಅಂತ ಹೇಳಿ. ಇದ್ರದ್ದು ಏನಪ್ಪಾ ಅಂದ್ರೆ ಕವಚ. ಕವಚ ಅಂದ್ರೆ ಏನು? ರಕ್ಷಣೆ, ಪ್ರೊಟೆಕ್ಷನ್, ಸುರಕ್ಷತೆ ಅಂತ ಹೇಳ್ಬೋದು ನಾವು. ಈ ಹೊಸ product doctor Kishan Chandra sir, National Research Centre for Organic Farming Ghaziabad director ಇದನ್ನ ಡೆವಲಪ್ಮೆಂಟ್ ಮಾಡಿದ್ದು, ಈಗ ರಿಟೈರ್ಡ್ ಆಗಿದ್ದಾರೆ. ಸೊ ಅವರು ಹೊಸ ಪ್ರಾಡಕ್ಟ್ ಅನ್ನ ಈಗ ಲಾಂಚ್ ಮಾಡಿದ್ದಾರೆ ಸರ್, ಕವಚ್ ಅಂತೇಳಿ. NWDC Kavach ಅಂದ್ರೆ, ಕವಚ್ ಅಂದ್ರೆ ಏನು? ರಕ್ಷಣೆ ಕೊಡೋದು. ಸೊ ಇದರಲ್ಲಿ ಏನಿದೆ ಅಂದ್ರೆ, so OWDC is different, NWDC is different. ಇದು ಕವಚ್ ಅಂತ ಯಾಕೆ ಹೆಸರು ಕೊಟ್ಟಿದಾರಪ್ಪ ಅಂದ್ರೆ, ಸೊ ನಾವು ಬೆಳೆಗಳನ್ನ ಬೆಳೀತಾ ಇರ್ತೇವೆ, ಅದ್ರ ಜೊತೆ ನಮ್ಗೆ ಎನಿಮಿಗಳನ್ನು ಕೂಡ ಬರುತ್ತೆ. ಎನಿಮಿಗಳು ಅಂದ್ರೆ ರೋಗ ಮತ್ತೆ ಕೀಟಗಳು ಬರುತ್ತೆ. ಸೊ ಅದನ್ನೇ ಕಂಟ್ರೋಲ್ ಮಾಡಲಿಕ್ಕೆ ನ್ಯಾಚುರಲ್ ವೇದಲ್ಲಿ, ಆರ್ಗ್ಯಾನಿಕ್ ವೇದಲ್ಲಿ ಪ್ರೊಟೆಕ್ಟರ್ ತರ ಬೆಳೆಗಳಿಗೆ ಮೈಟ್ಸ್ ಇರ್ಬೋದು, ಥ್ರಿಪ್ಸ್ ಇರ್ಬೋದು, ಬೋರರ್ಸ್ ಇರ್ಬೋದು, ಕಾಯಿ ಕೊಟಕ ಪರಕ ಅಂತ ಹೇಳ್ತೇವೆ ನಾವು.
ಪ್ರೊಟೆಕ್ಟರ್ ತರ.
ಈ ತರ ಬೇರೆ ಬೇರೆ ವಿವಿಧ ವೈರಸ್ಗಳಿರ್ಬೋದು, ಆ ತರ ಬರುತ್ತೆ. ಅಂದ್ರೆ ಕೀಟ ರೋಗಗಳನ್ನು ಹೋಗಲಾಡಿಸಕ್ಕೆ ಕವಚ್ ಅಂತ ಹೇಳಿ ರೆಡಿ ಮಾಡಿದ್ದಾರೆ sir doctor Kishan Chandra sir.
ಹಾಂ ಸರ್.
So ಇದ್ರದ್ದು ಏನು, ಇದರಲ್ಲಿ ಏನಿದೆಯಪ್ಪ ಅಂದ್ರೆ ಇದರಲ್ಲಿ ಪ್ರೋಟೀನ್ಸ್ ಇದೆ, ಎಂಜೈಮ್ಸ್ ಇದೆ, ಹಾರ್ಮೋನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಗಿಡಗಳಿಗೆ ಏನು ಬೇಕು, ಆಹಾರ ಫುಡ್ ಅದನ್ನು ಇವರು ಇದರಲ್ಲಿ ಬಾಟಲಲ್ಲಿ ಮದರ್ ಕಲ್ಚರ್ ಆಗಿ ರೈತರಿಗೆ ಸಿಗುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಸರ್.
ಸರ್, ಇದನ್ನು OWDC ಥರ ಯೂಸ್ ಮಾಡಿ ಮಲ್ಟಿಪ್ಲೈ ಮಾಡ್ಬೋದೇನು ಸರ್?
ಹಾ, ಓಕೆ, ಒಳ್ಳೆ ಪ್ರಶ್ನೆ. ಇದನ್ನ ಹೆಂಗ್ ರೆಡಿ ಮಾಡ್ಬೇಕು ಅನ್ನೋದು ಸರ್, ನೀವು ಆಲ್ರೆಡಿ ಜೀವಾಮೃತ ಮಾಡಿದಿರಿ. ಇದನ್ನ ಹೆಂಗ್ ರೆಡಿ ಮಾಡ್ಬೇಕಂದ್ರೆ, ಸೊ ಇದನ್ನು ಕೂಡ 200 ಲೀಟರ್ ಬ್ಯಾರಲ್ ತಗೋಬೇಕು, 200 ಲೀಟರ್ ನೀರು ಹಾಕಬೇಕು.
ಹಾಂ ಸರ್. ಹಾಂ ಸರ್.
ಇದು 50 ml bottle. ಇದ್ರ ಮೇಲೆ ಇದೆ 5 years validity ಇದೆ ಸರ್.
ಹಾಂ ಸರ್.
ಇದ್ರದ್ದು ಕಲ್ಚರ್ ಇದು ಮದರ್ ಕಲ್ಚರ್.
ಹಾಂ ಸರ್.
ಸೊ ಇದನ್ನ ಹೆಂಗ್ ರೆಡಿ ಮಾಡ್ಬೇಕಪ್ಪ ಅಂದ್ರೆ, ಒಂದು ಬ್ಯಾರಲ್ ನೀರಿಗೆ ಸೊ 2 kg ಬೆಲ್ಲ ಹಾಕ್ಬೇಕು ನಾವು. ಸೊ ಈ ತರ ಬೆಲ್ಲವನ್ನು ರೆಡಿ ಮಾಡಿ ಇಟ್ಕೋಬೇಕು. ಈ ತರ ಬೆಲ್ಲ ಪುಡಿ ಪುಡಿ ಮಾಡಿರುವಂತ ಬೆಲ್ಲನ ತಗೋಬೇಕು. ತಗೊಂಡು ಸೊ ಈ ತರ ನಾವು ಹಾಕ್ಬೇಕು. ಈ ತರ ಬೆಲ್ಲವನ್ನು ಹಾಕ್ಬೇಕು ನಾವು. ಸೊ ಇದು ಒಂದು ಪ್ರೊಸೆಸ್. ಇದು ನೀರು ತಗೋಬೇಕು, ಬೆಲ್ಲ ತಗೋಬೇಕು. ಏನಂದ್ರೆ ನಮಗಿಲ್ಲಿ ಸಗಣಿ ಹಾಕೋದಿಲ್ಲ, ಕಡ್ಲೇಟ್ ಹಾಕೋದಿಲ್ಲ, ಗೋಮೂತ್ರ ಹಾಕೋದಿಲ್ಲ. ಇದು ಮದರ್ ಕಲ್ಚರ್ ಅಂತ ಹೇಳ್ತೇವೆ ಸರ್ ನಾವು.
ಹೆಸ್ರು ಹೇಳ್ಕೊಂತ ಹೋಗ್ರಿ ಹಂಗೆ.
ಹಾ, ಕವಚ್ ಮದರ್ ಕಲ್ಚರ್ ಅಂತ ಹೇಳ್ತೇವೆ. ಇದರಲ್ಲಿ ಏನಿದೆಯಪ್ಪ ಅಂದ್ರೆ ನಾವು ಪ್ರೋಟೀನ್ಸ್ ಇರ್ಬೋದು, ಎಂಜೈಮ್ಸ್ ಇರ್ಬೋದು, ಹಾರ್ಮೋನ್ಸ್ ಅಂತ ಇದರಲ್ಲಿ ಮದರ್ ಕಲ್ಚರಲ್ಲಿ ಆ್ಯಡ್ ಮಾಡಿದ್ದಾರೆ ಸರ್. ಸೊ ಇದು ಏನಪ್ಪ ಅಂದ್ರೆ ರೈತರು ನೀವು ಇಂಪಾರ್ಟೆಂಟ್ ವಿಚಾರ ಮಾಡಿ ತಗೋಬೇಕು. ಈ ಕಿಶನ್ ಚಂದ್ರ ಸರ್ ಇರತಕ್ಕಂಥ ಭಾವಚಿತ್ರ ಇರತಕ್ಕಂಥ ಒಂದು ಪ್ರಾಡಕ್ಟನ್ನೇ ತಗೋಬೇಕು ನೀವು.
ಯೂಸ್ ಮಾಡಿ. ಹಾಂ.
ಯಾಕಂದ್ರೆ ಇದು ಸಾಲಿಡ್ ಕಲ್ಚರ್. ಸೊ ಯಾಕೆ ನಾನು ಈ ಪ್ರಾಡಕ್ಟ್ ಬಗ್ಗೆ ನಾ ಇಷ್ಟೊಂದು ಹೇಳ್ತಾ ಇದ್ದೇನೆ ಅಂದರೆ, ಸೊ what ever the ಏನು ಸರ್ ಇದಾರಲ್ಲ, ಇವರು authenticated resource person, National Centre for Organic Farming retired director ಇವರು.
ಹಾಂ sir.
ಸೊ ನಮಗೆ ಇದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ರೈತರು ತಗೊಂಡು ತಮ್ಮ ತಮ್ಮ ಹೊಲಗಳಲ್ಲಿ ಸೊ ದುನಿಯಾ ಪ್ರಾಡಕ್ಟ್ ಬರ್ತಾವೆ. ಸೊ ನೀವು ಏನಪ್ಪಾ ಅಂದ್ರೆ ಏನಾದರೂ ನೀವು ಫೇಕ್ ಪ್ರಾಡಕ್ಟ್ ತಗೊಂಡು ನಿಮ್ಮದು ದುಡ್ಡು ಕೊಟ್ಟು ನೀವು ನಿಮ್ಮ ಟೈಮ್ನು ವೇಸ್ಟು, ನಿಮ್ಮ ಎಫರ್ಟ್ನು ವೇಸ್ಟ್ ಆಗೋಕ್ಕಿಂತ ಸೊ ಈ ಥರ ನಮ್ಗೆ ಅಥೆಂಟಿಕೇಟೆಡ್ ಪ್ರಾಡಕ್ಟನ್ನು ತಗೋಬೇಕಂತ ಹೇಳ್ತಾ ಇದ್ದೀನಿ ರೈತರಿಗೆ. ನಾವು ಡಾಕ್ಟರ್ ಕಿಶನ್ ಚಂದ್ರ ಸರ್ ಇರುವಂಥ ಭಾವಚಿತ್ರ ಪ್ಲಸ್ ಇಲ್ಲಿ ಟ್ರೇಡ್ ಮಾರ್ಕ್ ಇದೆ, ಅದು ಇಂಪಾರ್ಟೆಂಟ್. ಅದನ್ನು ತಗೊಂಡು ನೀವು ನಿಮ್ಮ ಹೊಲದಲ್ಲಿ ಯೂಸ್ ಮಾಡ್ರಿ ಅಂತ ಹೇಳ್ತಾ ಇರೋದು. ಇದನ್ನ ಹೆಂಗೆ ರೆಡಿ ಮಾಡಬೇಕು? ಸೊ ನೀರು ತಗೊಂಡ್ರಿ, 2 ಕಡೆ ಬೆಲ್ಲ ಹಾಕಿದ್ರಿ, ಪ್ಲಸ್ ಇದು ಮದರ್ ಕಲ್ಚರ್ ನೋಡ್ಬೋದು.
ಹಾಂ ಸರ್.
ಈ ಮದರ್ ಕಲ್ಚರ್ ಏನು ಹಾಕ್ಬೇಕು ಸರ್. ಓಕೆ, ಈ ಥರ ಹಾಕ್ಬೇಕು. ಸೊ ಒನ್ ಟೈಮ್ ಈ ಥರ ನಾವು ಇದನ್ನು ಈ ಥರ. ಸೊ ಈ ಪ್ರಾಡಕ್ಟನ್ನು ಈಗ ನಾವು ಇದನ್ನ ಮಾಡಿದೆವು, ನಾವು ಏನು ಡ್ರಮ್ಮಿಗೆ ಹಾಕಿದೆವು ಸರ್. ಹಾಕಿದ ಮೇಲೆ ನಾವು ಈ OWDCಗೆ ನಾವು 5 days last 7 ಡೇಸಲ್ಲಿ ರೆಡಿ ಆಗಿತ್ತು. ಬಟ್ ಈ ಪ್ರಾಡಕ್ಟ್ ರೆಡಿ ಆಗಬೇಕಂದ್ರೆ enzymes plus proteins plus hormone activity ready ಆಗಬೇಕಂದ್ರೆ ಮಿನಿಮಮ್ ನಮಗೆ 20 ದಿವಸ ಬೇಕು ಸರ್. 20 ದಿವಸ ನಾವು ಹಾಗೆ ನಾವು ಇದಕ್ಕೆ ಒಂದು ಗೋಣಿ ಚೀಲ ಕಟ್ಟಿ ಇಡಬೇಕಾಗತ್ತೆ ಸರ್. ನಾವು ದಾರ ಕಟ್ಟಿ 1 ಟೈಮ್ 2 ಟೈಮ್ಸ್ ತಿರುಗಿಸ್ಬೇಕು ಸರ್ ಅದು.
ಇದೇನು ಡೈಲಿ ತಿರ್ಗ್ಸೋದೇನಿಲ್ಲ ಸರ್? ತಿರ್ಗಿಸ್ಬೇಕು. ಹಾಂ.
ಈ ಥರ ಇದು ರೆಡಿ ಆಗಿರುತ್ತಲ್ಲ, ಈ ಕಂಬ ಇದು ಇರುತ್ತಲ್ಲ, ಸೇಮ್ ಇದು ರೆಡಿ ಆಗ್ಬೇಕಂದ್ರೆ ನಾವು ಕ್ಲಾಕ್ ವೈಸ್ ತಿರುಗಿಸ್ಬೇಕು.
ದಿನಕ್ಕೆ 2 ಸತಿ ತಿರ್ಸಿ ಗೋಣಿ ಚೀಲ ಕಟ್ಟಿಡ್ಬೇಕು ರೀ.
ತಿರುಗಿಸಿ, ಹೌದೌದೌದು, ಈ ಥರ.
ಅದಾದ್ಮೇಲೆ ಸರ್?
ಅದಾದ್ಮೇಲೆ 21 ದಿವಸ ಆದ್ಮೇಲೆ ಈ ಕಲ್ಚರ್ ರೆಡಿ ಆದ್ಮೇಲೆ ಮತ್ತೆ ಏನ್ ಮಾಡ್ಬೇಕು ಅನ್ನೋದು ಕ್ವಶನ್ ಬರುತ್ತೆ. ಸೊ ನಾವಾಗ ಏನ್ ಮಾಡ್ಬೇಕಂದ್ರೆ ನಾವು ನ್ಯಾಚುರಲ್ ಆಗಿರ್ತಕ್ಕಂಥ ಸುಣ್ಣ ತಗೋಬೇಕು, ಲೈಮ್ ಅಂತ ಹೇಳ್ತೇವೆ ನಾವು. ಈ ಸುಣ್ಣವನ್ನು ಒಂದು ಬ್ಯಾರಲ್ಗೆ 1 ಕಿಲೋ ಹಾಕ್ಬೇಕು ರೀ.
ಸುಣ್ಣ ಸೇರಿಸ್ಬೇಕ್ರಿ.
ಯಾವಾಗ ಸುಣ್ಣ ಸೇರಿಸ್ಬೇಕು?
ಅಂದ್ರೆ ಅದು ಡ್ಯೂಲ್ಟ್ ಆಗಿದಿರ್ತದೆ ಏನಾದ್ರು ಪಟ್ಟಿನಿಂದ ತಂದು ಹಾಕೋದು.
ಹಾ, ಬಟ್ಟಿಯಿಂದ ನಾವು ಏನು ಮನೆಗೆ ನಾವು ಸುಣ್ಣ ಹೊಡಿತೀವಲ್ಲ ಅದೇ ತರ್ಬೋದು, ಏನು ಪ್ರಾಬ್ಲಮ್.
ಹಾಂ ಹಾಂ ಅದೇ ಥರ
ಹಾ, ಅದನ್ನೇ ತೊಗೊಂಬರ್ಬೋದು. ಈ ಸುಣ್ಣವನ್ನು ಯಾವಾಗ ಹಾಕ್ಬೇಕು ನಾ ರೈತರಿಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಏನಂದ್ರೆ ಇದು ಕಲ್ಚರ್ ರೆಡಿ ಆಗಿರುತ್ತೆ sir, 200 litre 21 days ready ಆಗುತ್ತೆ.
21 days. ಹ್ಞೂ
ಇದ್ರಾಗಿಂದ 20 ಲೀಟರ್ ನಾವು ಮದರ್ ಕಲ್ಚರ್ನ ಸೈಡ್ ತಕ್ಕೋಬೇಕು.
ಹ್ಞೂ ಸುಣ್ಣ.
ತಕ್ಕೊಂಡು ಆದ್ಮೇಲೆ ಸುಣ್ಣ ಹಾಕ್ಬೇಕು. ಹಾ, ಫಸ್ಟ್ ಯಾಕಂದ್ರೆ ಮದರ್ ಕಲ್ಚರ್ ಎಕ್ಸಾಂಪಲ್ ನಾವು ಹೆಪ್ಪನ್ನು ಕಳ್ಕೊಬಾರ್ದು.
ಅದೇ ಅದೇ ಅದು ಮುಂದೆ ಕಂಟಿನ್ಯೂ ಮಾಡಬೇಕು.
ಹೌದೌದು, ಮುಂದೆ ಕಂಟಿನ್ಯೂ ಮಾಡ್ಬೇಕಾಗತ್ತೆ. ಸೊ ಫಸ್ಟ್ ನಾವು 200 ಲೀಟರ್ ಕವಚ ರೆಡಿ ಆಯ್ತು. ರೆಡಿ ಆದ್ಮ್ಯಾಗ ಇಮಿಡಿಯೇಟ್ ನಾವು 20 ಲೀಟರ್ಸ್ ಒಂದು ಕೊಡದಲ್ಲಿ ತೆಗೆದಿಟ್ಕೊಂಡು ಕೊಡದ ಬಾಯಿ ಕಟ್ಟಬೇಕು.
ಸಪ್ರೇಟ್ ತೆಗೆದು
ಒಂದು ಕ್ಲಾತ್ ತಗೊಂಡು ಕಟ್ಟಬೇಕು. ಕಟ್ಟಿ ಆಮೇಲೆ ಈ ಸುಣ್ಣವನ್ನು ಇದಕ್ಕೆ ಹಾಕ್ಬೇಕು ಸರ್.
1 ಕಿಲೋ
ಹಾ, ಸುಣ್ಣವನ್ನು ಇದಕ್ಕೆ ಹಾಕ್ಬೇಕು ಸರ್. ಹಾಕಿ ಸೊ ಇದನ್ನ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಬೆಳೆಗಳಿಗೆ ಸಿಂಪರಣೆ ಮಾಡ್ಬೋದು. ನಿಮಗೆ ಬೆಳೆಗಳಿಗೆ ಸಿಂಪರಣೆ ಮಾಡಿದ್ರೆ ಯಾವ್ದಪ್ಪ ಅಂದ್ರೆ ರಸ ಹೀರುವ ಕೀಟಗಳಂತ ಹೇಳ್ತೀವಿ ನಾವು.
ಹಾಂ ಸರ್,
ಅಪಿಡ್ಸ್ ಇರ್ಬೋದು, ಏನಂತ ಹೇಳ್ತೀವಿ ನಾವು, ಕರೆಜಿಗಿ ಬರುತ್ತೆ, ಅಪಿಡ್ಸ್ ಇರ್ಬೋದು, ಥ್ರಿಪ್ಸ್ ಇರ್ಬೋದು, ಮೈಟ್ಸ್ ಇರ್ಬೋದು, ವೈಟ್ ಫ್ಲೈ ಅಂತ ಇರ್ತಾವೆ, ರಸ ಹೀರುವ ಕೀಟಗಳು ಅಂತ ಇರ್ತವೆ. ಇದ್ರ ಜೊತೆಗೆ ಬೇರೆ ಬೇರೆ ಒಂದು ರೈತರಲ್ಲಿ ಹೊಸ ಹೊಸಗಳ ನಾವು ಆಲ್ರೆಡಿ ನಾನು ಕೊಡ್ತಾ ಇದ್ದೀನಿ. ಏನೇನು ರಿಯಾಕ್ಷನ್ ಬರುತ್ತೆ ಅಂತೇಳಿ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ಮತ್ತೆ ನಾನು ಹೇಳ್ತಾ ಇದ್ದೇನೆ. ಸೊ ಇದನ್ನ ರೈತರು ಏನಪ್ಪಾ ಅಂದ್ರೆ ಕಡಿಮೆ ಕಾಸ್ಟಲ್ಲಿ, ಸೊ ಒಂದು ಬಾಟಲಿಂದ ನೀವು 1000 ಲೀಟರ್ ರೆಡಿ ಮಾಡ್ಬೋದು. ನೀವು ಕಂಟಿನ್ಯೂಸ್ ನಿಮ್ಮ ಕಲ್ಚರ್ ಡ್ಯಾಮೇಜ್ ಆಗ್ಲಾರ್ದಂಗೆ ಇದ್ರೆ ಸೊ ಇವೊಂದು ನೀವು ಕೂಡ 10 ಡ್ರಮ್ನು ಕೂಡ ಮಾಡ್ಬೋದು. ಏನಪ್ಪಾ ಅಂದ್ರೆ ಇದ್ರ ಕಲ್ಚರ್ದ ಇಂಪಾರ್ಟೆನ್ಸ್ ಏನಂದ್ರೆ ಒಂಥರ ದಾಸೋಹ ಇದ್ದಂಗೆ ಮಲ್ಟಿಪ್ಲೈ ಆಗ್ತಾ ಇರ್ತದೆ. ಆ ಮಲ್ಟಿಪ್ಲೈ ಆಗಿರೋದು ನಮ್ಮ ಹಾಲಿಗೆ ಹೆಂಗ್ ನಾವು ಹೆಪ್ಪಿಟ್ಕೊಂಡಿರ್ತೇವೆ, ಆ ಹೆಪ್ಪನ್ನ ನಾವು ಕೆಡಿಸ್ಲಾರ್ದಂಗೆ ಇಟ್ಕೋಬೇಕು. ಸೊ ಈ ತರ ರೈತರು ಕಡಿಮೆ ದುಡ್ಡಿನಲ್ಲಿ ಜಾಸ್ತಿ ಒಂದು ಆದಾಯ ಪಡ್ಕೋಬೇಕಂತ ನಾ ರೈತರಿಗೆ ಹೇಳ್ತಾ ಇದ್ದೀನಿ. ಈ ಕಲ್ಚರ್ ನೀವು ಯಾವುದೇ ಬೆಳೆಗಳಿಗೂ ಸಿಂಪರಣೆ ಮಾಡ್ಬೋದು. ತೋಟಗಾರಿಕೆ ಬೆಳೆಗಳಿರ್ಬೋದು, ಕೃಷಿ ಬೆಳೆಗಳಿರ್ಬೋದು, ಮತ್ತೆ ಮಲ್ಬೇರಿ ನಾವು ರೇಷ್ಮೆ ಅಂತ ಹೇಳ್ತೇವೆ, ಮತ್ತೆ ಪ್ಲಾಂಟೇಶನ್ ಬೆಳೆಗಳಿಗೂ ಕೂಡ ಸ್ಪ್ರೇ ಮಾಡ್ಬೋದು.
ಒಟ್ಟು
ಸ್ಪ್ರೇ ಮಾಡ್ಬೋದು, ಡ್ರೆಂಚ್ನು ಮಾಡ್ಬೋದು. ನಾವು
ಫ್ರೆಂಚ್ ಮಾಡ್ಬೋದು ಅದು.
ಮಾಡ್ಬೋದು ಸರ್.
ಡ್ರೆಂಚ್ ಮಾಡ್ಬೋದು.
ಭೂಮಿಯೊಳಗಿರೋ ಕೀಟಾಣುಗಳು ಕೂಡ ಕಂಟ್ರೋಲ್ ಮಾಡ್ತದೆ.
ಈ ಕಂಟ್ರೋಲ್ ಆಗುತ್ತೆ. ಈ ಎಕ್ಸಾಂಪಲ್ ನಾವು
ಭೂಮಿ ಕೊಡೋದಾದ್ರೆ ಯಾವ ಥರ ಕೊಡಬೇಕು, ಸ್ಪ್ರೇ ಮಾಡೋದಾದ್ರೆ
ಡೈರೆಕ್ಟ್ ಆಗಿ ಸ್ಪ್ರೇ ಮಾಡ್ಬೋದು.
ಭೂಮಿ ಕೊಡೋದಾದ್ರೆ ಯಾವ ಪ್ರಮಾಣದಲ್ಲಿ ಕೊಡ್ಬೇಕು ಸರ್, ಮತ್ತು ಸ್ಪ್ರೇ ಮಾಡೋದಾದ್ರೆ ಯಾವ ಪ್ರಮಾಣ ತಿಳಿಸಿ ಸರ್.
ಭೂಮಿ ಕೊಡ್ಬೇಕಂದ್ರೆ ನಾವು ಡ್ರಿಪ್ ಮುಖಾಂತರ, ಡ್ರಿಪ್ ವೆಂಚುರಿ ಇತ್ತಂದ್ರೆ ಡ್ರಿಪ್ ಮುಖಾಂತರ ಡೈರೆಕ್ಟ್ 100% ನಾವು ಸೊಲ್ಯೂಷನ್ ವಿತೌಟ್ ಡೈಲ್ಯೂಷನ್ ಅಲ್ಲಿ ಕೊಡ್ಬೋದು.
ಅದೇ ವೆಂಚುರಿ
ಎಷ್ಟು ಸರ್ ಒಂದು ಎಕರೆಗೆ?
ಒಂದ್ ಎಕರೆಗೆ ನಾವು 200ರಿಂದ 1000 ಲೀಟರ್ ಕೊಡ್ಬೋದು ರೀ.
ಹಾಂ
ಓಕೆನಾ?
Every month
Every month sir. ಇದನ್ನ ಎವ್ರಿ ವೀಕ್ನು ಸ್ಪ್ರೇ ಮಾಡ್ಬೋದು ನಾವು. ಇದು ಏನಪ್ಪಾ ಅಂದ್ರೆ ಕೆಮಿಕಲ್ ಫ್ರೀ ಇರುತ್ತೆ. ಎವ್ರಿ ವೀಕ್ನು ಕೂಡ ನಾವು ಸ್ಪ್ರೇ ಮಾಡ್ಬೋದು. ಬಟ್ ಡ್ರಿಪ್ ಇತ್ತಂದ್ರೆ ನಮಗೆ ನೆಟೆ ರೋಗ ಅಂತ ಬರುತ್ತೆ, ಸೊರಗು ರೋಗ ಅಂತ ಬರುತ್ತೆ, ವಿಲ್ಟ್ಸ್ ಅಂತ ಬರುತ್ತೆ. ಸೊ ನಾವು ಬ್ಯಾಕ್ಟೀರಿಯಲ್ ವಿಲ್ಟ್ಸ್ ಬರುತ್ತೆ, ಫ್ಯೂಸೇರಿಯಂ ವಿಲ್ಟ್ ಬರುತ್ತೆ, ಫಂಗಲ್ ವಿಲ್ಟ್ ಅಂತ ಹೇಳ್ತಾ ಇದಾವೆ. ಡಿಫ್ರೆಂಟ್ ಮೈಕ್ರೋ ಆರ್ಗನಿಸಮ್ಸ್ ಇದಾವೆ. ಸೊ ಅದಕ್ಕೆ ನಾವು ಡ್ರಿಪ್ ಮುಖಾಂತರ ಕೂಡ ಡ್ರೆಂಚಿಂಗ್ ಅಂತ ಹೇಳ್ತೇವೆ ನಾವು. ಡ್ರಿಪ್ ಮುಖಾಂತರ ಕೊಟ್ಟರೆ ನಮ್ಗೆ ಇಮಿಡಿಯೇಟ್ ಅಟ್ ಎ ಟೈಮ್ ನಿಮ್ಗೆ ಇಮಿಡಿಯೇಟ್ 1 ಎಕರೆ ಇದ್ರೆ 1 ಎಕರೆದಲ್ಲಿ ಕವರ್ ಆಗುತ್ತೆ. ಇಲ್ಲ ನಮಗೆ ಪ್ಲಾಂಟರ್ಸ್ ಹೇಳ್ತಾ ಇರ್ತಾರೆ ನಮ್ಗೆ ಡ್ರಿಪ್ ಇಲ್ಲ ಅಂತ ಹೇಳ್ತಾರೆ. ಸೊ ಗಿಡಗಳನ್ನ ಇದನ್ನ ಸೊಲ್ಯೂಷನ್ ಅನ್ನ ಒಂದೊಂದು ಲೀಟರ್ ನಾವು ಗಿಡದ ಬಡ್ಡಿಗೆ ಹಾಕ್ಬೋದು.
ಸೀಡ್ ಟ್ರೀಟ್ಮೆಂಟ್ ಮಾಡ್ಬೋದು.
ಸೀಡ್ ಟ್ರೀಟ್ಮೆಂಟು ಮಾಡ್ಬೋದು. ಸೀಡ್ ಟ್ರೀಟ್ಮೆಂಟ್ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಕಲ್ಚರ್ 1 ಲೀಟರ್ ತಗೋಬೇಕು. ಸೊ ನಾವು ಯಾವ್ದಾದ್ರು ಇದು ಏನಪ್ಪಾ ತೊಗರಿ ಇರ್ಬೋದು, ಅಥವಾ ಜೋಳ ಇರ್ಬೋದು, ಅಥವಾ ಕಡಲೆ ಇರ್ಬೋದು, ಅಥವಾ ಕುಸಿಬಿ ಇರ್ಬೋದು. ಸೊ ಎಕ್ಸಾಂಪಲ್ ಇದ್ರಾಗಿಂದ ಒಂದು ಇದನ್ನ ಬಕೆಟ್ ತಗೊಳ್ಳೋದು, ಕಲ್ಚರನ್ನು ರೆಡಿ ಆಗಿದ್ದ ಕಲ್ಚರನ್ನು 21 ದಿವಸ ಆದ್ಮೇಲೆ ರೆಡಿ ಆದ ಕಲ್ಚರ್ ತಗೊಂಡು ಸೊ ಒಂದು ತಾಡ್ಪಲ್ ಹಾಸ್ಬೇಕು ಸರ್. ನಾವು ತಾಡ್ಪಲ್
ಅಂದ್ರೆ ಅವಾಗ ಸುಣ್ಣ ಹಾಕ್ಲಾರ್ದೆ ಮಾಡ್ಬೇಕ್ರಿ ಏನ್ ಸುಣ್ಣ ಹಾಕ್ಬೇಕು?
ಹಾಕ್ಬೇಕು ಸರ್, ಹಾಕ್ಬೇಕತ್ತೆ. ಸೊ ಏನಪ್ಪಾ ಅಂದ್ರೆ ತಾಡ್ಪಲ್ ತಗೊಂಡು ಅದ್ರ ಮ್ಯಾಗ ನಾವು ಹಿಂಗೆ ಚಳ್ಳೆ ಹೊಡಿದೆ ಅಂತ ಹೇಳ್ತೀವಿ, ಹಿಂಗೆ ನೀರು ಚಿಮುಕ್ಸ್ತೀವಲ್ಲ ಆ ಥರ ಚಳ್ಳೆ ಹೊಡೆದು ಬೀಜಗಳನ್ನ ಹಿಂಗೆ ಲೇಪನ ಮಾಡ್ಬೇಕು ಸರ್. ನಾವು ಲೇಪನ ಮಾಡಿ ಒಂದು 10ರಿಂದ 20 ನಿಮಿಷ ಸೂರ್ಯನ ಬೆಳಕಿಗೆ ಅದನ್ನ ಬೀಜ ಒಣಗಿಸ್ಬೇಕು. ಬೀಜ ಒಣಗಿಸಿ ಇಮಿಡಿಯೇಟ್ ನಾವು ಬಿತ್ತನೆ ಮಾಡ್ಬೋದು.
ಬಿತ್ತನೆ
ಇದನ್ನು ಕೂಡ ಬೀಜೋಪಚಾರನು ಕೂಡ ಮಾಡ್ಬೋದು.
ಸರ್, ಸ್ಪ್ರೇ ಮಾಡೋದಾದ್ರೆ ಮತ್ತು ಭೂಮಿ ಕೊಡ್ಬೇಕಾದ್ರೆ ಯಾವ ಪ್ರಮಾಣದಲ್ಲಿ ಕೊಡ್ಬೇಕು ಸರ್?
ಓಕೆ, ಮೊದಲನೇದಾಗಿ
ಮತ್ತು ಯಾವ ಹಂತದಲ್ಲಿ ಕೊಡ್ಬೇಕು ಅದನ್ನ ಹೇಳ್ರಿ ಸರ್.
ಓಕೆ, ಇದನ್ನ ಭೂಮಿ ಕೊಡ್ಬೇಕಂದ್ರೆ ಒಂದಿಷ್ಟು ನೆಟೆ ರೋಗ ಅಂತ ಬರುತ್ತೆ, ಸೊರಗು ರೋಗ ಅಂತ ಬರುತ್ತೆ, ವಿಲ್ಟ್ಸ್ ಅಂತ ಪ್ರಾಬ್ಲಮ್ ಬರುತ್ತೆ. ಇದನ್ನ ಭೂಮಿ ಕೊಡ್ಬೇಕಂದ್ರೆ ಡ್ರಿಪ್ ಅಲ್ಲಿ 200 ಲೀಟರ್ ನೀರಿಂದ 1000 ಲೀಟರ್ವರೆಗೆ ಕೊಡಬಹುದು. ಸಿಂಪರಣೆ ಮಾಡ್ಬೇಕಂದ್ರೆ 50% ನೀರು, 50% ಈ ಮದರ್ ಕಲ್ಚರ್ ಮಾಡಿಕೊಂಡು ಸ್ಪ್ರೇ ಮಾಡ್ಬೇಕಾಗತ್ತೆ.
ದ್ರಾವಣ.
If some ತರಕಾರಿಗಳಿರ್ತಾವೆ, ಸೆನ್ಸಿಟಿವ್ ಕ್ರಾಪ್, ತರಕಾರಿಗಳನ್ನು ಭಾಳ ನಾಜೂಕ್ ಅಂತ ಹೇಳ್ತೀವಿ ನಾವು.
ಹಾಂ
ಟೊಮ್ಯಾಟೊ ಇರ್ಬೋದು, ಬದ್ನಿಕಾಯಿ ಇರ್ಬೋದು, ಮೆಣಸಿನ್ಕಾಯಿ ಸಸಿಗಳ ನರ್ಸರಿಯಲ್ಲಿ ಅಂತ ಇರ್ತಲ್ಲ, ಅವಾಗ ಏನಪ್ಪ ಅಂದ್ರೆ 20% culture, 80% water.
80%
So ನಾವು ಹೆಂಗೆ ನಾವು ಮಕ್ಕಳಿಗೆ ಹೆಂಗೆ ಸ್ಪೂನ್ ಫೀಡಿಂಗ್ ಇರುತ್ತೆ ಅದೇ ಥರನು ಸೊ ಗಿಡಗಳ ನಮ್ಮ ಒಂದು ಗ್ರೋತ್ ನೋಡ್ಕೊಂಡು ಪ್ಲಾನ್ ಮಾಡ್ಬೇಕಾಗತ್ತೆ. ಸೊ ನಾವು ಬಹುವಾರ್ಷಿಕ ಬೆಳೆಗಳ ಪ್ಲಾಂಟರ್ಸ್ ಇರ್ತಾರೆ, ಪ್ಲಾಂಟೇಶನ್ ಕ್ರಾಪ್ ಅದಾವಲ್ಲ, ಇದು ಅಡಿಕೆ ಇರ್ಬೋದು, ಕೋಕೋನಟಿಗೆ, ಅವಕ್ಕೆ 100% ಸೊಲ್ಯೂಷನ್ ಸ್ಪ್ರೇ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಆಲ್ರೆಡಿ ಏಜ್ ಓಲ್ಡ್ ಪ್ಲಾಂಟ್ಸ್ ಇರ್ತಾವೆ. ಸೊ 6 ತಿಂಗಳು 6 ವರ್ಷದ ಗಿಡ ಇರ್ತಾವೆ, ಸೊ 3 ವರ್ಷದ ಗಿಡ ಇರ್ತಾವೆ. ಡೈರೆಕ್ಟಾಗಿ 100% ರೆಡಿ ಇದ್ದ ಸೊಲ್ಯೂಷನ್ ನಾವು ಸ್ಪ್ರೇನು ಮಾಡ್ಬೋದು, ಪ್ಲಸ್ ಗಿಡಗಳಿಗೆ ಬಡ್ಡಿಗೆ ಕೂಡ ಹಾಕ್ಬೋದು. ಡೈರೆಕ್ಟಾಗಿ ಭೂಮಿಗೆ ಬಿಡ್ತೀನಿ ಅಂದ್ರೆ ಅಥವಾ ಕಾಲುವೆ ಮುಖಾಂತರ ಬಿಡ್ತೀನಿ ಅಂದ್ರೆ ಡೈರೆಕ್ಟಾಗಿ ಬಿಡ್ಬೋದು, ಏನು ಪ್ರಾಬ್ಲಮ್.
ಅಲ್ಲಿ ಡೆವಲಪ್ ಆಗೇ ಆಗ್ತದಲ್ಲ ಅದು ವಾಟರ್.
ಹಾಂ, ಡೈಲ್ಯೂಟ್ ಆಗೇ ಆಗುತ್ತೆ.
ಹಾಂ, ಹಾಗೆ
ಸೊ ಭೂಮಿಯಲ್ಲಿ ಅಷ್ಟು ಡ್ರೆಂಚಿಂಗ್ ಮಾಡೋದು ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಸ್ಪ್ರೇ ಮಾಡ್ಬೇಕಾದ್ರೆ ಪ್ರಮಾಣಗಳನ್ನು ನಾವು ವೇರಿಯೇಷನ್ ಮಾಡ್ಬೇಕಾಗತ್ತೆ.
ಪ್ರಮಾಣ ಮೇಂಟೈನ್ ಮಾಡಿ.
ತರಕಾರಿ ಬೆಳೆಗಳಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಡ್ರಿ, ಪ್ಲಾಂಟೇಶನ್ ಕ್ರಾಪ್ಸಲ್ಲಿ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು.
ಓಕೆ ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಡಾಕ್ಟರ್ ಕಿಶನ್ ಚಂದ್ರ ಅವರು OWDC ಜೊತೆಗೆ ಒಂದು ವಿಶೇಷವಾದಂಥ NWDC Kavach ಅಂತ ಒಂದು ಪ್ರಾಡಕ್ಟ್ ಅನ್ನ ತಯಾರು ಮಾಡಿದ್ದಾರೆ. ಇದನ್ನು ಕೂಡ ನಾವು OWDC ತರಾನೇ 200 ಲೀಟರ್ ನೀರಿಗೆ 2 kg ಬೆಲ್ಲ ಹಾಕಿ ಈ ಒಂದು ಬಾಟ್ಲಿನ ಹಾಕಿ ಅದ್ರ ಜೊತೆಗೆ 21 ದಿನ ಇದನ್ನ ಮಲ್ಟಿಪ್ಲೈ ಆಗಕ್ ಬಿಡ್ಬೇಕು. ದಿನ 2 ಸತಿ ತಿರುಗಿಸ್ತಾ ಇರ್ಬೇಕು. ಅದಾದ್ಮೇಲೆ 1 kg 21 ದಿನ ಆದ್ಮೇಲೆ 1 kg ಸುಣ್ಣನ ಇದರಲ್ಲಿ ಮಿಕ್ಸ್ ಮಾಡಿ ನಾವು ಸಿಂಪರಣೆಗಾಗ್ಲಿ ಭೂಮಿ ಕೊಡೋಕ್ಕಾಗ್ಲಿ ಬಳಸ್ಬೋದು. ಇದನ್ನ ಬಳಸೋದ್ರಿಂದ ನಮ್ಮ ಭೂಮಿಗೆ ಕೊಟ್ರೆ ಭೂಮಿಯಲ್ಲಿರುವಂತ ಕೀಟಾಣುಗಳು, ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಇಂಥವೆಲ್ಲ ನಾಶ ಆಗ್ತವೆ. ಜೊತೆಗೆ ನಮ್ಮ ಬೆಳೆಗಳಿಗೆ ಸಿಂಪರಣೆ ಮಾಡೋದ್ರಿಂದ ಬೆಳೆಗಳಲ್ಲಿ ಬರುವಂತ ರೋಗ ಮತ್ತು ಕೀಟನ ಹತೋಟಿ ಮಾಡ್ಬೋದು. ಇಂಥ ವಿಶೇಷವಾದಂಥ NWDCನ ನೀವು ಬಳಸ್ಕೊಳ್ರಿ. ಮತ್ತು ಇದು ಕೂಡ OWDC ಥರ ಒಂದ್ಸತಿ ರೆಡಿ ಮಾಡಿದರೆ ಅದರಲ್ಲಿರೋ ಕಲ್ಚರನ್ನು ತೆಗೆದಿಟ್ಕೊಂಡು ಮತ್ತೊಂದು ಸತಿ ರೆಡಿ ಮಾಡ್ಕೋಬೋದು. ಒಂಥರ ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ಕಿಶನ್ ಚಂದ್ರ ಸರ್ ಅವರು ರೈತರಿಗಾಗಿ ಕೊಟ್ಟಿದ್ದಾರೆ. ಇಂಥ ವಿಶೇಷವಾದ ಔಷಧಿಯನ್ನ ಬಳಕೆ ಮಾಡ್ರಿ. ಮುಂದಿನ ದಿನಗಳಲ್ಲಿ ಇದ್ರ ಪ್ರಯೋಗ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇದ್ರ ಬಗ್ಗೆ ನಾನು ಕೊಡ್ತಿರ್ತೇನೆ. ಇಂಥ ವಿಶೇಷವಾದಂಥ NWDC ಬಗ್ಗೆ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರು ನಮ್ಮನ್ನು ಕರೆಸಿ ವಿಡಿಯೋ ಮಾಡಿಸಿ ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇಂಥ ವಿಶೇಷವಾದ ಮಾಹಿತಿ ನೀಡಿದಂಥ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. NWDC ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗಲಿ, ಎಲ್ಲರ ಬೆಳೆಗಳಿಗೂ ಕವಚವಾಗಿ ಕೆಲಸ ಮಾಡಲಿ, ಕಡಿಮೆ ಖರ್ಚಿನಲ್ಲಿ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.